ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ಸರ್, ಹೇಳಿರಿ. ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ನಮಸ್ಕಾರ ಸರ.
ಹಾಂ, ನಮಸ್ಕಾರ. ಒಂದು ಕಾರ್ ಹಾಕಿದ್ರಲ್ಲ, ಡೀಟೇಲ್ಸ್ ಹೇಳಿ ಸರ್ ಅದು ಗಾಡಿದು.
ಹಾಂ, ಟಾಟಾ ಇಂಡಿಗೋ ಹಾಕಿನಲ್ಲ ರೀ ಸರ್.
ಟಾಟಾ ಇಂಡಿಗೋನಾ?
ಹಾಂ ರೀ.
ಓಕೆ, ಮಾಡಲ್ ಏನೈತೆ ರೀ?
ಮಾಡಲ್ ಎರಡು ಸಾವಿರದ ಎಂಟು ರೀ.
ಎಂಟು ಮಾಡಲು?
ಹಾಂ ಸರ್.
ಓಕೆ, ಓನರ್ ಸರ್ ಗಾಡಿಗೆ?
ಓ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ಮೂರು ಮಂದಿ ಆಗ್ಯಾರ ಸರ್.
ಓಕೆ, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ?
ನಾಲ್ಕನೇ ಓನರ್ ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ಸರ್ ಓಡಿರೋದು ಕಿಲೋಮೀಟ್ರು?
ರನ್ನಿಂಗ್ ನೋಡಿರಿ ಸರ, ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟ್ರ್ ರೀ.
ಒಂದು ಲಕ್ಷದ ಮೂವತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಸರ್ ಇದು?
ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗ್ಯದ ಗಾಡಿ ರೀ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಟೈರ್ ನೋಡಿರಿ, ಸ್ಟೆಪ್ನಿ ಸೆವೆಂಟಿ ಪರ್ಸೆಂಟೇಜ್ ಅದ ರೀ. ಇವು ನಾಲ್ಕು ಟಯರ್ ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟೇಜ್ ನಾಲ್ಕು ಅದಾವೆ ರೀ.
ಓಕೆ, ಇನ್ನು engine condition, body condition?
Body condition repaint ಆಗಿ ಎರಡು ವರ್ಷ ಆಯ್ತು ರೀ. ರೀಪೇಂಟ್ ಆಗಿ ಎಲ್ಲಿನ ಒಂದು ಸ್ಕ್ರ್ಯಾಚ್ ಇಲ್ಲ ರೀ, ಏನೂ ಇಲ್ಲ. ಗಾಡಿ ಅಂತೂ ಕಲರ್ ಸೂಪರ್ ಅದ, ನಾಲ್ಕೈದು ವರ್ಷ ಅಂತೂ ನೋಡುದಿಲ್ಲ ರೀ.
ಹಾಂ.
ಮತ್ತು ಇಂಜನ್ ಕಂಡೀಷನ್ ಅಂತೂ ಫುಲ್ ಅದ, ಏನೂ ಒಂದು ರೂಪಾಯಿ ಖರ್ಚಿಲ್ಲ ರೀ.
ಓಕೆ, ಗಾಡಿ ರೀಪೇಂಟ್ ಮಾಡಿದೆ ಸಂಪೂರ್ಣ?
ಹಾಂ, ರೀಪೇಂಟ್ ನಾವೇ ಮಾಡೀವಿ ಸರ್, ಮಾಡೀವಿ ರೀ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಪ್ರಾಬ್ಲಮ್ಮು?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರೋದಾ sir, F C, insurance?
Paper papers ಎಲ್ಲ ಕ್ಲಿಯರ್ ಸರ್, ಇನ್ಸೂರೆನ್ಸು ಕ್ಲಿಯರ್ ಅದ ರೀ. ರೀಪಾಸಿಂಗ್ನಾಗ ಎರಡು ಸಾವಿರ ಮೂವತ್ತರ ತನಕ ಅದ ರೀ.
ಓಕೆ.
ಹಾಂ, ಗಾಡಿ ವೈಟ್ ಬೋರ್ಡ್ ಗಾಡಿ ಅದ. ಗಾಡಿ ಡೀಸೆಲ್ ಎವ್ರೇಜ್ ಅದ ರೀ ಸಿಕ್ಕಾಪಟ್ಟೆ. ಗಾಡಿ ಎವ್ರೇಜ ಇಪ್ಪತ್ತೆರಡು ಹೊಡ್ದು ಇಪ್ಪತ್ನಾಲ್ಕು ಎವ್ರೇಜ್ ಅದ ರೀ.
ಓಕೆ.
ಹಾಂ ಸರ್.
ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ ಸರ್. ನಾವು ಏನು ತೊಗೊಂಡು ಅಟ್ಟೆ ಮಾಡಿದ್ರಿ, ಕಲರ್ ರೇಟ್ ಮಾಡ್ಸೀವಿ ರೀ. ಗಾಡಿ ಟಯರ್ ನಾಲ್ಕಕ್ಕೆ ನಾಲ್ಕು ಟಯರ್ ಹೊಸ ಹಾಕ್ಸ್ಕೊಂಡಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಅರವತ್ತು ಐವತ್ತು ಪರ್ಸೆಂಟೇಜ್ ಉಳ್ದಾವೆ ರೀ. ನಾಲ್ಕು ಟಯರ್ ಎಲ್ಲ ಕ್ಲಿಯರ್ ಅದಾವೆ ರೀ.
ಓಕೆ, ಇಂಟೀರಿಯರ್ ಒಳಗಡೆ ಎ ಸಿ ಐತೆ ಎಲ್ಲ ವರ್ಕಲ್ಲಿ ಇದೆಯಾ?
ಎ ಸಿ ವರ್ಕ್ ಅದ ಸರ್. ಇಂದ ವಿಂಡೋ ನಾರ್ಮಲ್ ಅದಾವೆ ರೀ, ಪವರ್ ಇಲ್ಲ ರೀ, ಮತ್ತು ನಾರ್ಮಲ್ ಅದಾವೆ ರೀ.
ಮ್ಯಾನುವಲ್ ವಿಂಡೋ ಐತ್ರಿ?
ಹಾಂ, ಎಲ್ಲ ಓಕೆ ಅದ ರೀ.
ಓಕೆ ಸರ್, ರೇಟ್ ಏನು ಹೇಳತ್ತೀರಿ ಗಾಡಿಗೆ?
ರೇಟ್ ಹತ್ತು ಸಾವಿರ ರೂಪಾಯಿ ಹೇಳ್ತೇವೆ ರೀ.
ಎಷ್ಟು ರೀ?
ತೊಂಬತ್ತು ಸಾವಿರ, ಕೇವಲ ಬರೀ ತೊಂಬತ್ತು ಸಾವಿರ ರೀ.
ತೊಂಬತ್ತು ಸಾವಿರ ಹೇಳ್ತೀರಿ. ಟಾಟಾ ಇಂಡಿಗೋ ಎರಡು ಸಾವಿರದ ಎಂಟು ಮಾಡಲು, ನೀವು ಮೂರನೇ ಓನರು, ತೊಗೊಳೋರು ನಾಲ್ಕನೇ ಓನರು.
ಹಾಂ, ಓಕೆ ಸರ್.
ಹ್ಞೂ, ಓಕೆ. ಕೊಡೋ ರೇಟ್ ಏನು ರೀ ಸರ್ ನಿಮ್ಮದು ಫೈನಲ್ ರೇಟು?
ಕೊಡೋ ಸರ್ ನೋಡಿರಿ, ನಿಮ್ಮ ಚ ಯೂಟ್ಯೂಬ್ ಚಾನಲ್ದಿಂದ ನಾವು ಒಳಗಿನ ಮಾತು ಹೇಳ್ಬೇಕಾದ್ರೆ ಎಂಬತ್ತು ಸಾವಿರ ತನಕ ಫೈನಲ್ ಕೊಡ್ತೇವೆ ನೋಡಿ. ಸಿ ಸಿ ಕಿತ್ತು ಕೊಡ್ತೇವೆ, ಅವ್ರು ಮಾಡ್ಕೊ ಅವ್ರ ಹೆಸ್ರು ಮಾಡ್ಕೋಬೇಕು ರೀ. ಸಿ ಸಿ ತನಕ ಎಲ್ಲ ಪೇಪರ್ಸ್ ನಮ್ಮ ಜವಾಬ್ದಾರಿ.
ಓಕೆ, ಎಂಬತ್ತು ಸಾವಿರಕ್ಕೆ ಕೊಟ್ಬಿಡ್ತೀರಿ ಗಾಡಿ?
ಹಾಂ, ಎಂಬತ್ತು ಸಾವಿರ ಕೊಡ್ತೇವೆ ನೋಡಿ ಸರ್. ನಿಮ್ಮ ಚಾನಲ್ದಿಂದ ಬಂದ್ರೆ ನಾ ಎಂಬತ್ತು ಸಾವಿರ ಕೊಡ್ತೇವೆ ನೋಡಿರಿ.
ಇದು ಗಾಡಿ ಇರೋದು ಸರ್ ಲೊಕೇಶನ್ ಇವಾಗ?
ಸರ, ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು, ಲೋನಿ ಬಿಕೆ ಗ್ರಾಮ ರೀ ಸರ್.
ಓಕೆ, ಇದೇನಾ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ ಸರ್, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ಬಂದವರಿಗೆ ನೋಡಿ ಕೊಡಿ ಆದಷ್ಟು.
ಆಯ್ತು ಆಯ್ತು, ಮಾಡ್ಕೊಡ್ತೀನಿ ತಗೋರಿ sir.
Okay, thanks sir.
Okay okay, ನಮಸ್ಕಾರ ಸರ್.
ಓಕೆ.